A N M R ನ್ಯೂಸ್ಗೆ ಸ್ವಾಗತ. ಮೂಲಭೂತ ಹಕ್ಕುಗಳಿಗೆ ಒತ್ತಾಯಿಸಿ ನಗರದಲ್ಲಿ ಪ್ರತಿಭಟನೆ ನಡೆಸಿದ ಅಂಬೇಡ್ಕರ್ ಯುವಕರ ಸಂಘ. ದಲಿತರ ಹಲವು ಮೂಲಭೂತ ಹಕ್ಕುಗಳಿಗೆ ಒತ್ತಾಯಿಸಿ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಇಂದು ಚಿಂತಾಮಣಿ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನಂತರ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನಾ ಧರಣಿ ನಡೆಸಿದ ನಂತರ ತಹಶೀಲ್ದಾರ್ ಸುದರ್ಶನ್ ಯಾದವ್ರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭಟನೆ ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದ ರಸ್ತೆಯಲ್ಲಿರುವ ಅಂಬೇಡ್ಕರ್ ಭವನದಿಂದ ಹೊರಟು ಬೆಂಗಳೂರು ಜೋಡಿ ರಸ್ತೆಯ ಮೂಲಕ ತಹಶೀಲ್ದಾರ್ ಕಚೇರಿ ಸೇರಿಕೊಂಡು ನಂತರ ತಹಶೀಲ್ದಾರ್ ಕಚೇರಿ ಮುಂದೆ ವಿವಿಧ ಘೋಷಣೆಗಳನ್ನು ಕೂಗಿ ಕೂಗಿಕೊಂಡು ಪ್ರತಿಭಟನಾ ಧರಣಿ ನಡೆಸಿದರು.
ಆ ಕಡೆ ಹೋಗಿ, ಇಲ್ಲಾಂದ್ರೆ ಈ ಕಡೆ ಬನ್ನಿ. ಯಾಕೆ ಕುತ್ಕೊಂಡ್ ಆ ಕಡೆ ಹೋಗಿ. ಆ ಕಡೆ ಹೋಗಿ.
ಧರಣಿ ನಿರತರನ್ನು ಉದ್ದೇಶಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರು, ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳು ಕಳೆದರೂ ಸಹ ಸಮಾನತೆಯ ಸಂವಿಧಾನದ ಅಡಿಯಲ್ಲಿ ದಲಿತರಿಗೆ ಸಿಗಬೇಕಾದ ಮೂಲಭೂತ ಹಕ್ಕುಗಳನ್ನು ಪಡೆಯಲು ಆಗುತ್ತಿಲ್ಲ ಎಂದರು. ತಾಲೂಕಿನ ಕಂಬಾಲಹಳ್ಳಿಯಲ್ಲಿ ನಡೆದ ನರಮೇಧದ ಘಟನೆಯ ಕುಟುಂಬದವರಿಗೆ ಇಂದಿಗೂ ಕೂಡ ಸೂಕ್ತವಾದ ನ್ಯಾಯ, ಸಮರ್ಕ ಸಮರ್ಪಕವಾದ ಮೂಲಭೂತ ಸೌಲಭ್ಯಗಳು ಸಿಗದೇ ಇರುವುದು ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ನಾಚಿಕೆಗೇಡಿತನ ಸಂಗತಿಯಾಗಿದೆ ಎಂದರು. ಈ ನಿಟ್ಟಿನಲ್ಲಿ ಮಿನಿ ಕಂಬಾಲಹಳ್ಳಿ ಗ್ರಾಮಕ್ಕೆ ಹಾಗೂ ಚಿಂತಾಮಣಿ ತಾಲೂಕಿನ ವಿಶೇಷ ಒತ್ತು ನೀಡುವುದರ ಮೂಲಕ ಶೀಘ್ರವಾಗಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಅವರು ಒತ್ತಾಯಿಸಿದರು. ಮಿನಿ ಕಂಬಾಲಹಳ್ಳಿಯಲ್ಲಿ ರಸ್ತೆ, ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ, ಈಗಾಗಲೇ ಶಿಥಿಲಾವಸ್ಥೆಯಲ್ಲಿರುವ ಅಂಬೇಡ್ಕರ್ ಭವನ, ಸರ್ಕಾರಿ ಶಾಲಾ ಕಟ್ಟಡ, ಅಂಗನವಾಡಿ ಕೇಂದ್ರ ಕಟ್ಟಡಗಳ ಒತ್ತುವರಿಯನ್ನು ತೆರವುಗೊಳಿಸಿ ದುರಸ್ತಿಗೊಳಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸರ್ಕಾರದ ಆದೇಶದಂತೆ ತಲಾ ಎರಡು ಎಕರೆ ಜಮೀನು ಮಂಜೂರಾಗಿದ್ದು, ಇದುವರೆಗೂ ಒಂದು ಎಕರೆಯನ್ನು ಮಾತ್ರ ಮಂಜೂರು ಮಾಡಿದ್ದು, ಉಳಿಕೆಯ ತಲಾ ಒಂದು ಎಕರೆ ಜಮೀನನ್ನು ಕೂಡಲೇ ಮಂಜೂರು ಮಾಡಬೇಕೆಂದು ಹೇಳಿದರು. ನಂತರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರವಿಚಂದ್ರ ಎಸ್ ಮಾತನಾಡಿ, ಸರ್ಕಾರಿ ಜಾಗದಲ್ಲಿ ಬಡ ಕುಟುಂಬಗಳು ಅಕ್ರಮವಾಗಿ ಮನೆ ಕಟ್ಟಿಕೊಂಡಿರುವುದನ್ನು ಸಕ್ರಮಗೊಳಿಸಬೇಕು. ತೊಂಬತ್ನಾಲ್ಕು ಸಿಸಿ ಅಡಿಯಲ್ಲಿ ಹಕ್ಕುಪತ್ರಗಳ ಕಾರ ಸರ್ಕಾರ ವಿತರಿಸಬೇಕು. ತಾಲೂಕಿನಾದ್ಯಂತ ಪ್ರತಿ ಗ್ರಾಮಕ್ಕೆ ಎರಡು ಎಕರೆ ಸ್ಮಶಾನ ಜಾಗ ಮಂಜೂರು ಮಾಡಬೇಕು. ದಾರಿ ಒತ್ತುವರಿ ತೆರವುಗೊಳಿಸಿ ಅಭಿವೃದ್ಧಿಗೊಳಿಸಬೇಕು. ಸಮುದಾಯದವರು ತಮ್ಮ ಜಮೀನುಗಳಿಗೆ ಹೋಗಿ ಬರಲು ಇರುವ ರಸ್ತೆಗಳನ್ನು, ಕಾಲುದಾರಿಗಳನ್ನು ಗುರುತಿಸಬೇಕು. ತಾಲೂಕಿನ ತಾಲೂಕಿನಾದ್ಯಂತ ಇನಾಮತಿ ಜಮೀನುಗಳ ಒತ್ತುವರಿಯನ್ನು ತೆರವುಗೊಳಿಸಿ ಮೂಲ ವಾರಸುದಾರರಿಗೆ ಹಸ್ತಾಂತರಿಸಿ ಪಹಣಿಯನ್ನು ಶೀಘ್ರವಾಗಿ ನೀಡಬೇಕೆಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಗೌರವಾಧ್ಯಕ್ಷರಾದ ಆರ್ ಕಾಳಯ್ಯ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ರೇಣುಕಾ, ರಾಜ್ಯ ಕಾರ್ಯದರ್ಶಿ ಮೀಸೆ ರಾಮಣ್ಣ, ಮಹಿಳಾ ಅಧ್ಯಕ್ಷ ಕೀರ್ತನ, ರಾಜ್ಯ ಕಾರ್ಯದರ್ಶಿ ಚಂದ್ರು ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಇತರೆ ಪದಾಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು.
ನರಮೇಧದಲ್ಲಿ ನೊಂದ ಅಮಾಯಕ ಕುಟುಂಬಗಳಿಗೆ ಸರ್ಕಾರದ ಆದೇಶದಂತೆ ತಲಾ ಎರಡು ಎಕರೆ ಜಮೀನು ಮಂಜೂರಾಗಿದ್ದು, ಇದುವರೆಗೆ ಒಂದು ಎಕರೆಯನ್ನ ಮಾತ್ರ ಮಂಜೂರು ಮಾಡಿದ್ದು, ಉಳಿಕೆ ತಲಾ ಒಂದು ಎಕರೆ ಜಮೀನನ್ನ ಕೂಡಲೇ ತಾವು ಮಂಜೂರು ಮಾಡಬೇಕು.
ಬಡ ಕುಟುಂಬಗಳು ಅಕ್ರಮವಾಗಿ ಮನೆ ಕಟ್ಟಿಕೊಂಡಿರುವುದನ್ನ ಸಕ್ರಮಗೊಳಿಸಿ ನೈಂಟಿ ಫೋರ್ ಸಿಸಿ ಅಡಿಯಲ್ಲಿ ಹಕ್ಕುಪತ್ರಗಳನ್ನ ವಿತರಿಸಬೇಕು. ತಾಲೂಕಿನಾದ್ಯಂತ ಪ್ರತಿ ಗ್ರಾಮಕ್ಕೆ ಎರಡು ಎಕರೆ ರುದ್ರಭೂಮಿ ಜಾಗ ಮಂಜೂರು ಮಾಡಬೇಕು. ಈಗಾಗಲೇ ಎಲ್ಲೆಲ್ಲಿ ರುದ್ರಭೂಮಿಗಳಿದಾವೋ ಅಲ್ಲಿ ನಿಜವಾಗಿಯೂ ಕೂಡ ತಾಲೂಕಿನಾದ್ಯಂತ ಕೆಲವೊಂದು ಗ್ರಾಮಗಳಲ್ಲಿ ದಾರಿ ಮುಚ್ಚಾಕಿದ್ದಾರೆ ಸರ್. ಆ ದಾರಿಯನ್ನ ಬಿಡಿಸ್ಕೊಳ್ಬೇಕು, ಒತ್ತುವರಿಯನ್ನ ತೆರವುಗೊಳಿಸಿ ಅಭಿವೃದ್ಧಿಗೊಳಿಸಬೇಕು. ಎಸ್ ಸಿ ಎಸ್ ಟಿ ಸಮುದಾಯದವರು ತಮ್ಮ ಜಮೀನುಗಳಿಗೆ ಹೋಗಿ ಬರೋದಕ್ಕೆ ಇವತ್ತು ರಸ್ತೆಗಳನ್ನ ಮತ್ತು ಕಾಲುದಾರಿಗಳನ್ನ ಮನುವಾದಿಗಳು ಬೇಕಂತಾನೆ ಮುಚ್ಚಾಕಿರ್ತಕ್ಕಂತಹ ಎಷ್ಟೋ ಒಂದು ಗ್ರಾಮಗಳಿದಾವೆ ಸರ್. ಅಲ್ಲಿ ಅಂತಹ ಒಂದು ಜಮೀನುಗಳಿಗೆ ಹೋಗಿ ಬರ್ತಕ್ಕಂಥ ರಸ್ತೆಗಳನ್ನ ಮತ್ತು ಕಾಲುದಾರಿಗಳನ್ನ ಗುರುತಿಸಿಕೊಡ್ಬೇಕು. ಮತ್ತೆ ತಾಲೂಕಿನಾದ್ಯಂತ ಅಟ್ರಾಸಿಟಿ ಕೇಸುಗಳನ್ನ ಸೂಕ್ತವಾಗಿ ಪರಿಗಣಿಸದೆ ಮೀನಾಮೇಷ ಮಾಡುವುದನ್ನ ಕೈ ಬಿಡಬೇಕು ಮತ್ತು ಕೌಂಟರ್ ಕೇಸುಗಳನ್ನ ಕೈ ಬಿಡಬೇಕು. ಅತಿ ಮುಖ್ಯವಾಗಿ ಇವತ್ತು ದಲಿತರ ಮೇಲೆ ಏನಾದ್ರೂ ದೌರ್ಜನ್ಯ ಆದ್ರೆ ನಾವು ಅಟ್ರಾಸಿಟಿ ಕೇಸ್ ಕೊಟ್ರೆ ನಿಜವಾಗಿಯೂ ಕೂಡ ಅದನ್ನ ಪೊಲೀಸ್ ಇಲಾಖೆಯವರು ಅದನ್ನ ಸೂಕ್ತವಾಗಿ ತನಿಖೆನೆ ಮಾಡಲ್ಲ, ಅದಕ್ಕೆ ಮೀನಾಮೇಷ ಮಾಡ್ತಾರೆ. ಅದರ ಜೊತೆಗೆ ಕೌಂಟರ್ ಕೇಸುಗಳನ್ನ ತಗೊಂಡು ನಮ್ಮ ಮೇಲೇನೆ ಕೌಂಟರ್ ಕೇಸ್ ಮಾಡ್ತಕ್ಕಂತ ಒಂದು ಪರಿಸ್ಥಿತಿ ಇವತ್ತು ಇದೆ ಸರ್. ಅದನ್ನ ದಯವಿಟ್ಟು ಕೈ ಬಿಡಬೇಕು. ತಾಲೂಕಿನಾದ್ಯಂತ ಇನಾಮತಿ ಜಮೀನುಗಳ ಒತ್ತುವರಿಯನ್ನು ತೆರವುಗೊಳಿಸಿ ಮೂಲ ವಾರಸುದಾರರಿಗೆ ಹಸ್ತಾಂತರಿಸಿ ಪಹಣಿಗಳನ್ನ ಶೀಘ್ರವಾಗಿ ನೀಡಬೇಕು. ಭ್ರಷ್ಟಾಚಾರದ ತಾಣವಾಗಿದೆ ನಿಜವಾಗಿಯೂ ಕೂಡ. ಅಲ್ಲಿ ಆಂಬ್ಯುಲೆನ್ಸ್ ಸೇವೆಯಲ್ಲೂ ಕೂಡ ಭ್ರಷ್ಟಾಚಾರ. ಆಂಬ್ಯುಲೆನ್ಸ್ ಉಚಿತ ಉಚಿತ ಅಂತ ಹೇಳ್ತಾರೆ, ಎಲ್ಲಿ ಉಚಿತ ಕೊಡ್ತಾ ಇದ್ದಾರೆ? ಪೆಟ್ರೋಲ್ ಹಾಕ್ಸ್ಲಿಲ್ಲ ಅಂದ್ರೆ ಆಂಬ್ಯುಲೆನ್ಸ್ ಸೇವೆ ಇಲ್ಲ ನಮ್ಗೆ ತಾಲೂಕಿನಾದ್ಯಂತ. ಎಲ್ಲಿಗೆ ಹೋಗ್ಬೇಕಂದ್ರೂ ಪೆಟ್ರೋಲ್ ಖರ್ಚು ಆ ರೋಗಿಗಳ ಸಂಬಂಧಿಕರು ಇವತ್ತು ಕೊಡಬೇಕಾದಂತ ಒಂದು ಪರಿಸ್ಥಿತಿ. ಫಸ್ಟೇ ರೋಗ ಬಂದು ಸಾಯುವಂತ ಪರಿಸ್ಥಿತಿಯಲ್ಲಿ ಇರ್ತೀವಿ. ಅಂತ ಸಂದರ್ಭದಲ್ಲಿ ಮೂರ್ ಸಾವಿರ ಕೊಟ್ರೆ ಮಾತ್ರ ಬೆಂಗಳೂರು ಕರ್ಕೊ ಕರ್ಕೊಂಡು ಹೋಗ್ತೀವಿ ಅಂದ್ರೆ ನಾವ್ ಹೇಗ್ ಸರ್ ಜೀವನ ಮಾಡ್ಬೇಕು? ಆಂಬ್ಯುಲೆನ್ಸ್ ಸೇವೆಗಳಲ್ಲಿ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ. ಇನ್ನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರ ಸರ್, ನಿಜವಾಗಿಯೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅದು ಸರ್ಕಾರಿ ಆಸ್ಪತ್ರೆನೋ ಅಥವಾ ಖಾಸಗಿ ಆಸ್ಪತ್ರೆನೋ ನನ್ಗಂತೂ ಗೊತ್ತಿಲ್ಲ. ನಾವೇ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ಒಬ್ಬ ಒಂದು ಸಂಘಟನೆ, ಒಬ್ಬ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ಮಕ್ಕಳನ್ನ ಕರ್ಕೊಂಡೋಗಿ ನೋವು ತಿಂದಿದ್ದೀನಿ ನಾನು. ಏನೇ ಒಂದು ಬ್ಲಡ್ ಟೆಸ್ಟ್ ಮಾಡ್ಬೇಕಂದ್ರೆ ಇವತ್ತು ವೈದ್ಯರು ನಿಜವಾಗಿಯೂ ಕೂಡ ಅವರವರ ಸ್ವಂತ ಕ್ಲಿನಿಕ್ ಗಳನ್ನ ಓಪನ್ ಮಾಡ್ಕೊಂಡಿದ್ದಾರೆ. ಇವತ್ತು ಆ ಕ್ಲಿನಿಕ್ಗಳಿಗೆ ನಮಗೆ ರೆಫರ್ ಮಾಡಿ ಕಳಿಸ್ಕೊಡ್ತಾರಂದ್ರೆ ಇವತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಯಾವ ಒಂದು ಮಟ್ಟಕ್ಕೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನೋದನ್ನ ತಾವೆಲ್ಲರೂ ಅರ್ಥ ಮಾಡ್ಕೊಂಡು ಅದಕ್ಕೆ ಮತ್ತೆ ಭ್ರಷ್ಟಾಚಾರ, ಆಯುಷ್ಮಾನ್ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಕೂಡಲೇ ಅದಕ್ಕೆ ಕಡಿವಾಣ ಹಾಕಬೇಕು, ಸಂಬಂಧಪಟ್ಟವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಏನು ಈಡೇರಿಸದೆ ಹೋದ್ರೆ ನಿಜವಾಗಿಯೂ ಕೂಡ ನಮ್ಮ ಒಂದು ಸಂಘಟನೆ, ಅದರ ಜೊತೆಗೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಗಳು ಒಗ್ಗಟ್ಟಾಗಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ವಿಶೇಷವಾಗಿ ಏನು ಮಿನಿ ಕಂಬಾನಲ್ಲಿ ಗ್ರಾಮಕ್ಕೆ ಜರೂರಾಗಿ ಇವತ್ತು ಎರಡು ಎಕರೆ ಸ್ಮಶಾನ ಭೂಮಿಯನ್ನ ಮಂಜೂರು ಮಾಡಿಕೊಡ್ಬೇಕು. ಇಲ್ಲ ಅಂತಂದ್ರೆ ಸತ್ತ ಶವಗಳನ್ನ ನಾವು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಇಟ್ಟು ಇಲ್ಲೇ ಉಳ್ತಕ್ಕಂತಹ ಒಂದು ಪರಿಸ್ಥಿತಿಗಳು ಎದುರಾಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ನಮ್ಮ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳ ಮುಖೇನ ಕೊಡ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ.
ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ಇವರ ವತಿಯಿಂದ ಇಲ್ಲಿ ಏನು ಪ್ರತಿಭಟನೆ ಹಮ್ಮಿಕೊಂಡು ನಮ್ಗೇನು ಹಕ್ಕೊತ್ತಾಯಗಳನ್ನು ಕೊಟ್ಟಿದ್ದೀರಾ, ಆ ಹಕ್ಕೊತ್ತಾಯಕ್ಕೆ ಸಂಬಂಧಪಟ್ಟಂಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ನಮ್ಮ ಆಫೀಸ್ ಕಡೆಯಿಂದ ಒಂದು ಪತ್ರವನ್ನ ಕಳಿಸಿ ಅದಕ್ಕೆ ಸಂಬಂಧಪಟ್ಟಂತ ವರದಿ ತರಿಸ್ಕೊಂತೀವಿ. ಅದೇ ರೀತಿ ನಮ್ಮ ಇಲಾಖೆಯಿಂದ ಏನು ತಾವು ಕೇಳ್ತಾ ಇರುವಂತ ಸ್ಮಶಾನ ಇದೆ, ಇದಕ್ಕೆ ಸಂಬಂಧಪಟ್ಟಂತ ಲ್ಯಾಂಡ್ ಅವೈಲಬಿಲಿಟಿ ಎಷ್ಟಿದೆ, ಏನು ಎತ್ತ ಅಂತ ವಿಚಾರ ಮಾಡಲಿಕ್ಕೆ ಸರ್ವೆ ಕೊಟ್ಟು ಸರ್ವೆ ಡೇಟ್ ಫಿಕ್ಸ್ ಮಾಡಿ ಸರ್ವೆಯನ್ನು ಅಲ್ಲಿ ಕಳಿಸ್ಕೊಟ್ಟು ಅದು ಮುಂದಿನ ಏನು ಕಾನೂನು ರೀತಿಯಲ್ಲಿ ಏನು ಅನುಕೂಲ ಆಗ್ಬೋದು ಅದಕ್ಕೆ ನಾವು ತಾಲೂಕು ತಾಲೂಕು ಕಚೇರಿ ಕಡೆಯಿಂದ ಒಂದು ಪ್ರಯತ್ನವನ್ನು ಮಾಡ್ಕೊಡ್ತೀವಿ. ಅದೇ ರೀತಿ ಈಗೆಲ್ಲ ತಾವು ತಂದ್ಕೊಟ್ಟಿರೋಂಥ ನಮ್ಮ ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾಗಿರುವಂತ ಒಂದು ಹಕ್ಕೊತ್ತಾಯಗಳಿವೆ ಇದರಲ್ಲಿ, ಅಂಥದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸುವಂತ ಪ್ರಯತ್ನ ಮಾಡ್ತೀವಿ. Thank you.
ನಮ್ಮ ಬಂಧುಗಳೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಹೋರಾಟವನ್ನು ನಮ್ಮ ಮನವಿಯಲ್ಲಿ ಸ್ವೀಕರಿಸಿದ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ನಮ್ಮ ಭೀಮಾ ನಮನವನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ನಾವು ಇವತ್ತು ಇದು ಮಾಡ್ತಾ ಇದ್ದೇವೆ.
ಹಾಗೆ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ, ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿರ್ತಕ್ಕಂತಹ ಪೊಲೀಸ್ ಸಿಬ್ಬಂದಿ ಎಲ್ಲ ವಿಜಯ್ ಕುಮಾರ್ ಸರ್ ಮತ್ತೆ ಎಲ್ಲ ಒಂದು ತಂಡದವರಿಗೆ, ಮತ್ತೆ ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ, ಮತ್ತೆ ಈ ಒಂದು ಹೋರಾಟದಲ್ಲಿ ನಿಜವಾಗಿಯೂ ಕೂಡ ಜನಸ್ತೋಮ ಸೇರಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಚಿಂತಾಮಣಿ.